ಮನುಷ್ಯ ನೆಗಡಿಯಾದಾಗ ಸೀನುವುದು ಕಾಮನ್. ಆದರೆ ಈ ಐದು ಕೆಲಸಗಳನ್ನು ಮಾಡುವಾಗ ಸೀನಿದರೆ ಅದೃಷ್ಟ ಬೆನ್ನಿಗೆ ಬೀಳುತ್ತಂತೆ. ನಮ್ಮಲ್ಲಿನ ಹಿಂದೂ ಪೌರಾಣಿಕ ನಂಬಿಕೆಗಳ ಪ್ರಕಾರ ಸೀನುವುದನ್ನು ಶುಭ ಅಥವಾ ಅಶುಭ ಶಕುನದ ಸೂಚನೆ ಎಂದು ಹೇಳಲಾಗಿದೆ. ಸಾಕಷ್ಟು ಜನರು ಕೆಲವೊಂದು ಕೆಲಸಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಸೀನುವುದನ್ನು ಅಶುಭವೆಂದು ಹೇಳುತ್ತಾರೆ. ಅದನ್ನು ಅವರು ಶುಭವೆಂದು ಪರಿಗಣಿಸುವುದಿಲ್ಲ. ಆದರೆ ನಾವು ಈ ಕೆಲಸಗಳನ್ನು ಮಾಡುವಾಗ ಸೀನುವುದರಿಂದ ನಮ್ಮ ಅದೃಷ್ಟವೇ ಬದಲಾಗುವುದು ಎನ್ನಲಾಗಿದೆ. ಹ, ಇದು ಅದೃಷ್ಟದ ಸಂಕೇತ ಮಾತ್ರವಲ್ಲ, ಶುಭ ಸಂಕೇತವೂ ಆಗಿರುತ್ತದೆ. ಕೈ ಹಿಡಿದ ಕೆಲಸವು ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುವುದು ಎಂಬುದನ್ನು ಇದು ಹೇಳುತ್ತದೆ. ಇಂತಹ ಸಂದರ್ಭದಲ್ಲಿ ಸೀನುವುದು ಕೆಲಸದಲ್ಲಿನ ಯಶಸ್ಸನ್ನು ಸೂಚಿಸುತ್ತದೆ. ಆಗಿದ್ರೆ ಆ ಐದು ಕೆಲಸಗಳು ಯಾವುದೆಂದು ಕಂಪ್ಲೀಟ್ ಡೀಟೇಲ್ ಈ ವಿಡಿಯೋದಲ್ಲಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ನಂಬರ್ ಒನ್, ಆಹಾರ ಸೇವಿಸುವ ಮುನ್ನ ಸೀನುವುದು. <clears throat> ನಾವು ಊಟ ಮಾಡುವ ಮುನ್ನ ಆಗಿರಬಹುದು ಅಥವಾ ಏನನ್ನಾದರೂ ತಿನ್ನುವ ಮುನ್ನ ಆಗಿರಬಹುದು, ಸೀನು ಬಂದರೆ ಅಥವಾ ಸೀನಿದರೆ ಅದನ್ನು ಅತ್ಯಂತ ಶುಭವೆಂದು ಹೇಳಲಾಗುತ್ತದೆ. ಆಹಾರ ಸೇವನೆಯ ಮುನ್ನ ಸೀನುವುದು ನಮಗೆ ಉತ್ತಮ ಆರೋಗ್ಯವನ್ನು, ಸಮೃದ್ಧಿಯನ್ನು ಮತ್ತು ಆಹಾರದ ಶುದ್ಧತೆಯನ್ನು ಸೂಚಿಸುತ್ತದೆ. ಈ ರೀತಿ ಆಹಾರ ಸೇವನೆ ಮಾಡುವಾಗ ಸೀನುವುದರಿಂದ ಆ ಆಹಾರವು ನಮಗೆ ಉತ್ತಮ ಆರೋಗ್ಯವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ನಂಬರ್ ಟೂ, ಸ್ಮಶಾನ ಅಥವಾ ಅಪಘಾತ ನಡೆದ ಸ್ಥಳದಲ್ಲಿ ಸೀನುವುದು. ನಾವು ಯಾವುದೋ ಒಂದು ಕಾರಣಕ್ಕಾಗಿ ಸ್ಮಶಾನದತ್ತ ಹೋದಾಗ ಅಥವಾ ಅಪಘಾತ ನಡೆದಂತಹ ಸ್ಥಳಗಳಿಗೆ ಹೋದಾಗ ಅಲ್ಲಿ ಸೀನುವುದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಸ್ಮಶಾನ ಅಥವಾ ಅಪಘಾತ ನಡೆದಂತಹ ಸ್ಥಳದಲ್ಲಿ ಸೀನುವುದರಿಂದ ನಕಾರಾತ್ಮಕ ಶಕ್ತಿಗಳು ದೂರಾಗುವುದು, ಧನಾತ್ಮಕ ಶಕ್ತಿ ಮಾತ್ರ ನಮ್ಮ ಸುತ್ತಮುತ್ತ ಉಳಿದುಕೊಳ್ಳುವುದು. ಅಲ್ಲದೆ ಇದು ಮಾನಸಿಕ ಶಾಂತಿಯನ್ನು ಕೂಡ ತಂದುಕೊಡುತ್ತದೆ ಎಂದು ಹೇಳಲಾಗಿದೆ. ಇನ್ನು ಮೂರನೇ ಕೆಲಸ ಹೇಳುವುದಾದರೆ ಹಣವನ್ನು ಎಣಿಸುತ್ತಿರುವಾಗ ಸೀನುವುದು. ಒಂದು ವೇಳೆ ನಾವು ಹಣವನ್ನು ಎಣಿಸುತ್ತಿರುವಾಗ ಸೀನು ಬಂದರೆ ಅದನ್ನು ಶುಭವೆಂದು ಹೇಳಬಹುದು. ಹಣವನ್ನು ಎಣಿಸುತ್ತಿರುವಾಗ ಸೀನುವುದರಿಂದ ಧನಾಗಮನವಾಗುವುದು, ನಿಮ್ಮಲ್ಲಿ ಆರ್ಥಿಕ ಸಮೃದ್ಧಿ ಹೆಚ್ಚಾಗುವುದು, ಸಂಪತ್ತಿನ ಅಭಿವೃದ್ಧಿಯಾಗುವುದು. ಇನ್ನು ನಾಲ್ಕನೇ ಕೆಲಸ ಹೇಳುವುದಾದರೆ ಔಷಧಿ ತೆಗೆದುಕೊಳ್ಳುವಾಗ ಸೀನುವುದು. ನಾವು ಯಾವುದಾದರೊಂದು ಆರೋಗ್ಯದ ಸಮಸ್ಯೆಗಳಿಗೆ ಔಷಧಿಯನ್ನು ತೆಗೆದುಕೊಳ್ಳುವಾಗ ಸೀನಿದರೆ ಅದು ಆ ಅನಾರೋಗ್ಯವಂತ ವ್ಯಕ್ತಿಗೆ ಶುಭ ಸೂಚನೆಯಾಗಿದೆ. ಅನಾರೋಗ್ಯದಲ್ಲಿರುವ ವ್ಯಕ್ತಿ ಆರೋಗ್ಯವನ್ನು ತೆಗೆದುಕೊಳ್ಳುವಂತಹ ಸಮಯದಲ್ಲಿ ಸೀನಿದರೆ ಅವನು ಆದಷ್ಟು ಬೇಗ ಆರೋಗ್ಯದ ಸಮಸ್ಯೆಗಳಿಂದ ಮುಕ್ತಿ ಹೊಂದುತ್ತಾನೆ ಎಂಬುದಾಗಿದೆ. ಇನ್ನು ಕೆಲವೊಮ್ಮೆ ನಾವು ಒಂದಕ್ಕಿಂತ ಹೆಚ್ಚು ಬಾರಿ ಸೀನುತ್ತೇವೆ.
ಇದು ಯಶಸ್ಸು ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಇದೆಲ್ಲದರ ಹೊರತಾಗಿ ನೀವು ಪ್ರಯಾಣವನ್ನು ಪ್ರಾರಂಭಿಸುವ ಮುನ್ನ ಸೀನಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇನ್ನು ಐದನೇ ಕೆಲಸ ಯಾವುದೆಂದರೆ ಸ್ನಾನ ಮಾಡುವ ಮುನ್ನ ಸೀನುವುದು. ಸಾಮಾನ್ಯವಾಗಿ ಹೆಚ್ಚಿನವರು ಸ್ನಾನ ಮಾಡಿದ ನಂತರ ಸೀನುವುದನ್ನು ಗಮನಿಸಬಹುದು. ಆದರೆ ಸ್ನಾನ ಮಾಡುವುದಕ್ಕೂ ಮುನ್ನ ಸೀನುವುದು ಮಾತ್ರ ಶುಭವಾಗಿರುತ್ತದೆ. ಸ್ನಾನ ಮಾಡುವುದಕ್ಕಿಂತ ಮುನ್ನ ಸೀನುವುದು ಶುದ್ಧತೆಯನ್ನು ಮತ್ತು ಸಕಾರಾತ್ಮಕತೆಯನ್ನು ಸಂಕೇತಿಸುತ್ತದೆ. ಇದು ನಿಮ್ಮ ದಿನವನ್ನು ಮಂಗಳಕರವನ್ನಾಗಿ ಮಾಡುವುದು ಮಾತ್ರವಲ್ಲದೆ ನೀವು ಆ ದಿನ ಕೈಗೆತ್ತಿಕೊಂಡ ಎಲ್ಲಾ ಕಾರ್ಯಗಳು ಸರಿಯಾದ ಸಮಯಕ್ಕೆ ಪೂರ್ಣಗೊಳ್ಳುವುದು ಎಂಬುದನ್ನು ಹೇಳುತ್ತದೆ. ಹೌದು ಸ್ನೇಹಿತರೆ, ನನ್ನ ರಿಸರ್ಚ್ನ ಪ್ರಕಾರ ಸಿಕ್ಕಿದ ಮಾಹಿತಿ ಇದಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಬರೆದು, ಹಾಗೆ ಇನ್ನಷ್ಟು ರಹಸ್ಯಮಯ ಸ್ಟೋರಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಮತ್ತೆ ಸಿಗೋಣ ಹೊಸ ವಿಡಿಯೋದೊಂದಿಗೆ.